ಹಾಲೆಲೂಯ. ಕರ್ತನಲ್ಲಿ ಪ್ರಿಯರಾದ ದೇವರ ಮಕ್ಕಳೇ, ದೇವ ಜನರೇ, ಹೇಗಿದ್ದೀರಾ? ದೇವರು ನಿಮ್ಮನ್ನು ತಾನೇ ಈ ದಿನ ಪ್ರತಿಯೊಂದು ಸಮಯದಲ್ಲಿ ಆಶೀರ್ವಾದಕರವಾಗಿ ನಡೆಸುವನಾಗಿದ್ದಾನೆ. ಹಾಲೆಲೂಯ. ಈ ದಿನದ ವಾಕ್ಯ ನಾವು ನೋಡುತ್ತೇವೆ, ಆ ಲೂಕನ ಬರೆದ ಸುವಾರ್ತೆ 1ನೇ ಅಧ್ಯಾಯ ಕೆಲವು ವಚನಗಳು ನೋಡುತ್ತೇವೆ. ಇಲ್ಲಿ 42ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ಮತ್ತು ಎಲಿಜಬೆತಳು ಪವಿತ್ರಾತ್ಮ ಭರಿತಳಾಗಿ ಮಹಾಧ್ವನಿಯಿಂದ ಕೂಗಿ, ನೀನು ಸ್ತ್ರೀಯೊಳಗೆ ಆಶೀರ್ವಾದ ಹೊಂದಿದವಳು ಮತ್ತು ನಿನ್ನಲ್ಲಿ ಹುಟ್ಟುವ ಕೂಸು ಆಶೀರ್ವಾದ ಹೊಂದಿದ್ದು. ಅಲ್ಲೆಲೂಯ. ಸ್ತ್ರೀಯರಿಗೆ ಕರ್ತನು ಕೊಡುವಂಥದ್ದು ಆಶೀರ್ವಾದ ಎಂಥ ಒಳ್ಳೆಯ ಆಶೀರ್ವಾದಗಳನ್ನು ನೋಡಿರಿ. ಹಾಲೆಲೂಯ. ಸ್ತ್ರೀಯರಲ್ಲಿ ಯೇಸು ಕ್ರಿಸ್ತನನ್ನು ಜನ್ಮ ಕೊಟ್ಟಿದ್ದು ಮರಿಯಳು. ಸ್ತ್ರೀಗಳಲ್ಲಿ ಆಕೆ ಒಂದು ಹೆಸರಾಯಿತು. ಹಾಲೆಲೂಯ. ಆಕೆ ಆಶೀರ್ವಾದದ ಸ್ತ್ರೀಯಾಗಿ ಮಾರ್ಪಟ್ಟಳು. ಎಲಿಜಬೆತಳಲ್ಲಿ ಆ ಹುಟ್ಟುವ ಕೂಸು ಆ ಯೋಹಾನನನ್ನು, ಪ್ರವಾದಿಯಾದ ಯೋಹಾನನನ್ನು ಯೇಸು ಕ್ರಿಸ್ತನು ಬರುವುದಕ್ಕೆ ಮುಂಚೆನೇ ಆತನು ಯೇಸುವಿನ ಮಾರ್ಗವನ್ನು ಸರಿಪಡಿಸುವುದಕ್ಕಾಗಿ, ಸಿದ್ಧ ಮಾಡುವುದಕ್ಕಾಗಿ ಆತನನ್ನು ಜನ್ಮ ಕೊಟ್ಟ ತಾಯಿ ಆ ಎಲಿಜಬೆತಳು ಎಂಥ ಆಶೀರ್ವಾದ ಹೊಂದಿಕೊಂಡಿದ್ದಾಳೆ. ಹಾಲೆಲೂಯ. ಇದನ್ನ ಮರಿಯಳು ಕೂಡ ಯೇಸು ಕ್ರಿಸ್ತನನ್ನ ಜನ್ಮ ಕೊಟ್ಟು ಸ್ತ್ರೀಗಳಲ್ಲಿ ಭಾಗ್ಯವಂತಳು ಮತ್ತು ಸ್ತ್ರೀಯರಲ್ಲಿ ಆಶೀರ್ವಾದ ಹೊಂದಿದವಳು. ಹಾಗೆ ಭೂಲೋಕದಲ್ಲಿ ಒಳ್ಳೆ ವ್ಯಕ್ತಿನ, ಒಳ್ಳೆ ಪ್ರವಾದಿಯನ್ನ, ಒಳ್ಳೆ ಸೇವಕನನ್ನ, ಒಳ್ಳೆ ಸುವಾರ್ತೆಕಾರರನ್ನ, ದೇವರ ಮಕ್ಕಳನ್ನ ಜನ್ಮ ಕೊಟ್ಟ ತಾಯಿಂದರು ಈ ದಿನ ಎಷ್ಟೋ ಎಲಿಜಬೆತ್ ಅಂತೆ, ಆ ಮರಿಯಳಂತೆ ಎಷ್ಟೋ ಸ್ತ್ರೀಯರು ಇವತ್ತು ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಹಾಲೆಲೂಯ. ಹನ್ನಳ ಜೀವಿತದಲ್ಲಿ ಕೂಡ ದೇವರು ಮಾಡಿದ ಉಪಕಾರಕ್ಕೆ ನೆನೆಸಿ ಆಕೆ ತನ್ನ ಸಮುವೇಲನ ಮಗನನ್ನೇ ದೇವರ ಸೇವೆಗೆ ಕೊಟ್ಟಳು. ಹಾಲೆಲೂಯ. ಆಕೆ ಸ್ತ್ರೀಯರಲ್ಲಿ ಆಶೀರ್ವಾದಿಸಲ್ಪಟ್ಟವಳು. ಹನ್ನಳ ಹೆಸರು ಕೂಡ ಬೈಬಲಲ್ಲಿ ಅದು ಬರೆಯಲ್ಪಟ್ಟಿದೆ. ಹಾಲೆಲೂಯ. ಅದಕ್ಕಾಗಿ ಸ್ತ್ರೀಯರು ನೋಡುವಾಗ ದೇವರ ಆಶೀರ್ವಾದಕ್ಕೆ ಪಾತ್ರರು. ಆಮೇನ್, ಸ್ತೋತ್ರ. ಇನ್ನೊಂದು ಕಡೆ ನೋಡುತ್ತೇವೆ ವಚನಗಳಲ್ಲಿ, ಯೇಸು ಕ್ರಿಸ್ತನಿಗೆ ತಾಯಿಯಾಗಿ ಚರಿತ್ರೆಯಲ್ಲಿ ಕೇವಲ ಒಬ್ಬ ಸ್ತ್ರೀಯನ್ನು ಮಾತ್ರವೇ ಆಯ್ಕೆ ಮಾಡಬೇಕಾಗಿತ್ತು. ಮರಿಯಳು ಆಯ್ಕೆಯಾದಳು. ಹಾಗೆ ನೋಡುತ್ತೇವೆ. ಮತ್ತು ಆದಿಕಾಂಡದಲ್ಲಿ ಕೂಡ ನೋಡುತ್ತೇವೆ. ಕರ್ತನಿಗೆ ಸ್ತೋತ್ರ. ಮತ್ತು ಅದರಲ್ಲಿ ಧನ್ಯತೆಯ ಬಗ್ಗೆ ಕೊಡಲಾಗಿರುವ ನೋಟ್ಸ್ ನೋಡಿರಿ. ಅಬ್ರಹಾಮನಿಗೆ ದೇವರು ವಾಗ್ದಾನ ಮಾಡಿದ ವಿಷಯಗಳನ್ನು ಈಗ ಅಬ್ರಹಾಮನ ಸಂತತಿಯವರು ಮತ್ತು ಇಡೀ ಲೋಕದವರಿಗೆ ಒದಗಿಸುವವನು. ಹಾಲೆಲೂಯ. ಅಬ್ರಹಾಮನ ಸಂತತಿಯಲ್ಲಿ ಇಡೀ ದೇಶಕ್ಕೆ ಒದಗಿಸುವವನಾಗಿರುವಂಥ ಯೇಸು ಕ್ರಿಸ್ತನನ್ನು ಜನ್ಮ ಕೊಟ್ಟು ಸ್ತ್ರೀಯರಲ್ಲಿ ಪ್ರಥಮ ಫಲವನ್ನು, ಒಳ್ಳೆಯ ಆಶೀರ್ವಾದವನ್ನು ನೋಡಿದಂಥ ಆ ಮರಿಯಳನ್ನು ನೋಡುತ್ತೇವೆ. ಅದೇ ರೀತಿಯಾಗಿ ಭೂಲೋಕದಲ್ಲಿ ಇರುವ ಎಲ್ಲ ಸ್ತ್ರೀಯರು ಇವತ್ತು ಒಳ್ಳೆ ವ್ಯಕ್ತಿಯನ್ನಾಗಲಿ, ಒಳ್ಳೆ ಮನುಷ್ಯನಾಗಲಿ, ಒಳ್ಳೆ ಮಗನನ್ನಾಗಲಿ ಪಡೆದುಕೊಂಡ ಪ್ರತಿಯೊಬ್ಬ ಸ್ತ್ರೀಯರು ಇವತ್ತು ನಾನು ಈ ಮಗನು ದೇವರು ನನಗೆ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಎಂಬುದಾಗಿ thanks ಹೇಳುತ್ತಾರೆ, ದೇವರಿಗೆ ಮಹಿಮೆ ಪಡಿಸುತ್ತಾರೆ. ಹಾಲೆಲೂಯ. ದೇವರು ನನ್ನ ಗರ್ಭದಲ್ಲಿ ಸೇವಕನನ್ನು ಕೊಟ್ಟಿದ್ದಾನೆ, ದೇವರು ನನ್ನ ಗರ್ಭದಲ್ಲಿ ಒಳ್ಳೆ ಮಗನನ್ನು ಕೊಟ್ಟಿದ್ದಾನೆ, ದೇವರು ನನ್ನ ಗರ್ಭದಲ್ಲಿ ಒಳ್ಳೆ ಒಳ್ಳೆ ಸಂತತಿಯನ್ನು ಕೊಟ್ಟಿದ್ದಾನೆ, ದೇವರಿಗೆ thanks ಎಂಬುದಾಗಿ ಹೇಳುತ್ತಾರೆ. ದೇವರು ನನ್ನ ಹೊಟ್ಟೆಯಲ್ಲಿ ಒಳ್ಳೆ ಮಗಳನ್ನು ಕೊಟ್ಟಿದ್ದಾರೆ ಎಂಬುದಾಗಿ ತಾಯಿಂದರು ದೇವರಿಗೆ thanks ಹೇಳುವರಾಗಿರುತ್ತಾರೆ, ಆಶೀರ್ವಾದ ಹೊಂದಿದವರಾಗಿರುತ್ತಾರೆ. ಅದೇ ರೀತಿಯಾಗಿ ಹೊಟ್ಟೆಯಲ್ಲಿ ಬೆಳೆದಂಥ ಮಗು ಕೂಡ, ದೇವರು ಕೊಟ್ಟಂಥ ಮಗುವನ್ನು ಕೂಡ ಅದನ್ನು ಸಾಕುವಾಗ ಮಗು ತಂದೆ ತಾಯಿಗೆ ಆಶೀರ್ವಾದಕರವಾಗಿರುತ್ತಾರೆ. ಹಾಲೆಲೂಯ. ಇಂಥ ಸ್ತ್ರೀಯರು ಪರಲೋಕದಲ್ಲಿ ದೇವರು ಸ್ತ್ರೀಯರನ್ನು ಹೊಗಳುತ್ತಾನೆ. ಒಳ್ಳೆ ಮಗನನ್ನು ಜನ್ಮ ಕೊಟ್ಟಿದ್ದೆ, ಒಳ್ಳೆ ಸೇವಕನನ್ನು ಜನ್ಮ ಕೊಟ್ಟೆ, ಒಳ್ಳೆ ಪ್ರವಾದಿಯನ್ನು ಜನ್ಮ ಕೊಟ್ಟೆ, ಒಬ್ಬ ಒಳ್ಳೆ ನಾಯಕನನ್ನು ಜನ್ಮ ಕೊಟ್ಟೆ, ಒಳ್ಳೆ ಮನುಷ್ಯನನ್ನ ಜನ್ಮ ಕೊಟ್ಟಿದೆ ಎಂಬುದಾಗಿ ದೇವರ ಸ್ತ್ರೀಯರನ್ನು ಆಶೀರ್ವದಿಸುವನಾಗಿದ್ದಾನೆ. ಹಾಲೆಲೂಯ. ಕರ್ತನಿಗೆ ಸ್ತೋತ್ರ. ಇಂಥ ಒಳ್ಳೆ ಸ್ತ್ರೀಯರು, ಹೆಸರು ಪಡೆದಂಥ ಸ್ತ್ರೀಯರು ಇದ್ದಾರೆ. ಮತ್ತು ಇದೇ ರೀತಿಯಾಗಿ ಭೂಲೋಕದಲ್ಲಿ ಒಳ್ಳೆ ಸ್ತ್ರೀಯರು, ಒಳ್ಳೆ ಅಮ್ಮಂದರು ಎಷ್ಟೋ ಜನ ಇದ್ದಾರೆ. ಹಾಲೆಲೂಯ. ಕರ್ತನು ನಮ್ಮನ್ನು ಆಶೀರ್ವದಿಸಲಿ. ಹೆಣ್ಣು ಮಕ್ಕಳನ್ನು ದೇವರು ಕೊಟ್ಟಂಥ ಈ ಆಶೀರ್ವಾದಗಳು.